ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ. ಆರ್ ಆರ್ ಬಿಯಿಂದ ಹೊಸದಾಗಿ ಒಂದು ನೋಟಿಫಿಕೇಶನ್ ರಿಲೀಸ್ ಆಗಿರುತ್ತೆ. ಯಾವ ಪೋಸ್ಟ್ಗೆ ಅಂದರೆ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸು ಗ್ರ್ಯಾಜುಯೇಟ್ಸ್ಗಳಿಗೆ, ಅಂದರೆ ಡಿಗ್ರಿ ಆಗಿರೋರಿಗೆ R R B N T P C ಈ ಕೆಲವೊಂದು ವೇಕೆನ್ಸೀಸ್ನ ಕಾಲ್ ಮಾಡಿರ್ತಾರೆ. ಇನ್ನು ಇದರಲ್ಲಿ ಇಂಪಾರ್ಟೆಂಟ್ ಡೇಟ್ ಏನು ಅಂತ ನೋಡೋದಾದರೆ, ಇನ್ನು ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅಪ್ಲಿಕೇಶನ್ ಹಾಕೋಕೆ ಸ್ಟಾರ್ಟ್ ಆದರೆ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಅಪ್ಲಿಕೇಶನ್ ನೀವು ಹಾಕ್ಬೋದಾಗಿರುತ್ತೆ. ಇನ್ನು ಅಪ್ಲಿಕೇಶನ್ ಫೀಸ್ನ ನೀವು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಕಟ್ಬೋದಾಗಿರುತ್ತೆ. ಇನ್ ಕೇಸ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವೇನಾದರೂ ರಾಂಗ್ ಅಪ್ ರಾಂಗಾಗಿ ಏನಾದರೂ ಡೀಟೇಲ್ಸ್ನ ಎಂಟ್ರಿ ಮಾಡಿದರೆ ನೀವು ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ನೀವು ಆ ವೆಬ್ಸೈಟಲ್ಲಿ ಒಂದು ಲಿಂಕ್ನ ಬಿಡ್ತಾರೆ, ಆ ಟೈಮಲ್ಲಿ ನೀವು ಅದನ್ನು ಕರೆಕ್ಷನ್ ಮಾಡ್ಬೋದಾಗಿರುತ್ತೆ. ಇನ್ನು ಈ ಹುದ್ದೆಗಳಿಗೆ ಯಾವುದೆಲ್ಲ ಎಜುಕೇಷನ್ ಬೇಕಾಗಿರುತ್ತೆ ಅಂತ ನೋಡೋದಾದರೆ ಯಾವುದಾದ್ರೂ ಒಂದು ಡಿಗ್ರಿನ ನೀವು ಕಂಪ್ಲೀಟ್ ಮಾಡಿರಬೇಕಾಗಿರುತ್ತೆ. ಇನ್ನು ಎಷ್ಟೆಲ್ಲ ವೇಕೆನ್ಸಿಗಳಿದ್ದಾವೆ ಯಾವ್ಯಾವ ಪೋಸ್ಟ್ಗೆ ಅಂತ ನೋಡೋದಾದರೆ Chief Commercial cum Ticket Supervisor, ಇದಕ್ಕೆ ಸಾವಿರದ ಏಳ್ನೂರ ಮೂವತ್ತಾರು ಪೋಸ್ಟ್ ಇರುತ್ತೆ. ಸ್ಟೇಷನ್ ಮಾಸ್ಟರ್ಗೆ ಒಂಬೈನೂರ ತೊಂಬತ್ನಾಲ್ಕು ಪೋಸ್ಟ್ ಇರುತ್ತೆ. ಗೂಡ್ಸ್ ಟ್ರೈನ್ ಮ್ಯಾನೇಜರ್ಗೆ ಮೂರು ಸಾವಿರದ ನೂರ ನಲವತ್ನಾಲ್ಕು ಪೋಸ್ಟ್ ಇರುತ್ತೆ. Junior Accountant Assistant cum Typist, ಇದಕ್ಕೆ ಸಾವಿರದ ಐನೂರ ಏಳು ಪೋಸ್ಟ್ ಇರುತ್ತೆ. ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟು, ಇದಕ್ಕೆ ಏಳ್ನೂರ ಮೂವತ್ತೆರಡು ಪೋಸ್ಟ್ ಇರುತ್ತೆ. ಟೋಟಲ್ ಆಗಿ ಇಲ್ಲ ಎಷ್ಟು ಪೋಸ್ಟ್ ಇದೆ ಅಂತ ನೋಡೋದಾದರೆ ಎಂಟು ಸಾವಿರದ ನೂರ ಹದಿಮೂರು ಪೋಸ್ಟು ಟೋಟಲ್ ಆಗಿ ಒಟ್ಟು ಹುದ್ದೆಗಳು ಇರ್ತವೆ. ಮತ್ತು ಇನ್ನೊಂದು ಏನಪ್ಪ ಒಂದು ಖುಷಿಯಾದ ಸುದ್ದಿ ಅಂತಂದರೆ, ಕೋವಿಡ್ ನೈನ್ಟೀನ್ ಇದ್ರದ್ರಿಂದ ಏನು ನಾರ್ಮಲ್ ಆಗಿ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ, ಅದಕ್ಕೆ ಮೂರು ವರ್ಷ ಎಕ್ಸ್ಟ್ರಾ ಏಜ್ ಲಿಮಿಟ್ನ ನಿಮಗೆ ಕೊಟ್ಟಿರ್ತಾರೆ. ಇನ್ನು ಈ ಒಂದು ಹುದ್ದೆಗಳಿಗೆ ಎಕ್ಸಾಮ್ ಫೀಸ್ ಎಷ್ಟಿರುತ್ತೆ ಅಂತ ನೋಡೋದಾದರೆ ಎಲ್ಲ ಕ್ಯಾಂಡಿಡೇಟ್ಸ್ಗೂ ಐನೂರು ರೂಪಾಯಿ ಇರುತ್ತೆ. ಯಾವ್ಯಾವುದಕ್ಕೆ ಅಪ್ಲಿಕೇಶನ್ ಫೀಸ್ ಇರಲ್ಲ ಅಂತಂದರೆ P W B D, female, transgender, ex service, S T minority communities, ಇವಕ್ಕೆಲ್ಲ ಫೀಸು ಇನ್ನೂರೈವತ್ತು ರೂಪಾಯಿ ಫಸ್ಟ್ ಕಟ್ಟಬೇಕಾಗಿರುತ್ತೆ. ಫಸ್ಟ್ ಸಿ ಬಿ ಟಿ ನೀವು ಅಟೆಂಡ್ ಮಾಡಿದ್ರೆ ಆ ಇನ್ನೂರೈವತ್ತು ರೂಪಾಯಿನೂ ಕೂಡ ನಿಮಗೆ ವಾಪಸ್ಸು ನಿಮ್ಮ ಅಕೌಂಟ್ಗೆ ಬರುತ್ತೆ. ನೀವು ಎಕ್ಸಾಮ್ ಅಟೆಂಡ್ ಮಾಡಿದರೆ ಮಾತ್ರ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಸೊ ಇನ್ನು ಮಿಕ್ಕಿದ ಕ್ಯಾಂಡಿಡೇಟ್ಸ್ಗಳು ಯಾರ್ಯಾರು ಇರ್ತಾರೆ, ಐನೂರು ರೂಪಾಯಿ ಪೇ ಮಾಡಿರ್ತಾರಲ್ಲ, ಅವ್ರಿಗೆ first C B T attend ಮಾಡಿದ್ರೆ ಅವ್ರಿಗೆ ನಾನ್ನೂರು ರೂಪಾಯಿ ಅಮೌಂಟು ರಿಟರ್ನ್ ಬರುತ್ತೆ. ಇನ್ನು ಫಸ್ಟ್ ಸಿ ಬಿ ಟಿಲಿ ಏನೇನು ಕ್ವಶನ್ ಕೊಡ್ತಾರೆ ಮತ್ತು ಯಾವ ಸಿಲೆಬಸ್ ಥರ ಇರುತ್ತೆ ಅಂತ ನೋಡೋದಾದರೆ, ಸೊ ಟೋಟಲ್ಲು ತೊಂಬತ್ತು ನಿಮಿಷ ಟೈಮ್ ಇರುತ್ತೆ. ಟೋಟಲ್ ನೂರು ಕ್ವಶನ್ ಇರುತ್ತೆ. ಅದರಲ್ಲಿ ಜನರಲ್ ಅವೇರ್ಸ್ಗೆ ನಲ್ವತ್ತು ನಲ್ವತ್ತು ಕ್ವಶನು, ಮ್ಯಾಥಮೆಟಿಕ್ಸ್ ಮೂವತ್ತು, ಜನರಲ್ ಇಂಟೆಲಿಜೆನ್ಸು ರೀಸನಿಂಗ್ಗೆ ಮೂವತ್ತು ಕ್ವಶನ್ ಇರುತ್ತೆ. ಇದರಲ್ಲಿ ಒಂದು ಕ್ವಶನ್ ನೀವು ರಾಂಗ್ ಮಾಡಿದ್ರೆ one by three marks cut ಆಗುತ್ತೆ ರಾಂಗ್ ಆನ್ಸರ್ಗೆ ಎವ್ರಿ. ಇನ್ನು ಫಸ್ಟ್ ಸಿ ಬಿ ಟಿ ಯಾರು ಕ್ಲಿಯರ್ ಮಾಡಿರ್ತಾರೆ ಅವರಿಗೆ ಸೆಕೆಂಡ್ ಸಿ ಬಿ ಟಿಗೆ ಯಾವ ಥರ ಸಿಲೆಬಸ್ ಇರುತ್ತೆ ಅಂದರೆ ಅದರಲ್ಲೂ ಕೂಡ ತೊಂಬತ್ತು ನಿಮಿಷ ಟೈಮ್ ಇರುತ್ತೆ. ಟೋಟಲ್ ಇದರಲ್ಲಿ ನೂರ ಇಪ್ಪತ್ತು ಕ್ವಶನ್ ಇರುತ್ತೆ. ಜನರಲ್ ಅವೇರ್ನೆಸ್ಗೆ ಫಿಫ್ಟಿ ಮಾರ್ಕ್ಸು, ಮ್ಯಾಥಮೆಟಿಕ್ಸ್ಗೆ ಮೂವತ್ತೈದು ಇರುತ್ತೆ, ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ಗೆ ಮೂವತ್ತೈದು ಕ್ವಶನ್ ಇರುತ್ತೆ.
ಇದರಲ್ಲೂ ಕೂಡ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಒನ್ ಬೈ ತ್ರೀ. ಇನ್ನು ಇಲ್ಲಿರುವ ಹುದ್ದೆಗಳಿಗೆ ಯಾವ್ಯಾವುದಕ್ಕೆ ಸ್ಕಿಲ್ ಟೆಸ್ಟ್ ಇರುತ್ತೆ ಮತ್ತು ಬರೀ ಎಕ್ಸಾಮ್ ಯಾವ್ಯಾವ್ದು ಇರುತ್ತೆ ಅಂತ ನೋಡೋಣ ಬನ್ನಿ. ಗೂಡ್ಸ್ ಟ್ರೈನ್ ಮ್ಯಾನೇಜರ್ಗೆ ಫಸ್ಟ್ ಸಿ ಬಿ ಟಿ ಇರುತ್ತೆ ಮತ್ತು ಸೆಕೆಂಡ್ ಸಿ ಬಿ ಟಿ ಇರುತ್ತೆ. ಸೀನಿಯರ್ ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ಗೆ ಎರಡೂ ಸಿ ಬಿ ಟಿ ಇರುತ್ತೆ ಮತ್ತು ಟೈಪಿಂಗ್ ಸ್ಕಿಲ್ ಟೆಸ್ಟು ಇರುತ್ತೆ ಅವರಿಗೆ. ಜೂನಿಯರ್ ಅಕೌಂಟೆಂಟ್ ಅಸಿಸ್ಟೆಂಟ್ ಕಮ್ ಟೈಪಿಸ್ಟ್ಗೆ ಅವ್ರಿಗೂ ಕೂಡ ಟೈಪಿಂಗ್ ಸ್ಕಿಲ್ ಇರುತ್ತೆ ಎರಡು ಸಿ ಬಿ ಟಿ ಜೊತೆಗೆ. ಚೀಫ್ ಕಮರ್ಷಿಯಲ್ ಕಮ್ ಟಿಕೆಟ್ ಸೂಪರ್ವೈಸರ್ಗೆ ಯಾವುದೇ ಟೆಸ್ಟ್ ಇರಲ್ಲ, ಎರಡು ಸಿ ಬಿ ಟಿ ಮುಗಿದ್ಮೇಲೆ ಇನ್ಯಾವುದೋ ಸ್ಕಿಲ್ ಟೆಸ್ಟ್ ಅಂತ ಯಾವುದೂ ಇರಲ್ಲ. ಇನ್ನು ಸ್ಟೇಷನ್ ಮಾಸ್ಟರ್ಗೆ C B T one C B T two common ಆಗಿರುತ್ತೆ ಮತ್ತು ಅದ್ರ ಜೊತೆಗೆ ಕಂಪ್ಯೂಟರ್ ಬೇಸ್ಡ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಒಂದು ಎಕ್ಸ್ಟ್ರಾ ಇನ್ನೊಂದು ಸ್ಕಿಲ್ ಟೆಸ್ಟ್ ಇರುತ್ತೆ. ಅಪ್ಲಿಕೇಶನ್ನ ಆನ್ಲೈನ್ ಮುಖಾಂತರ ಸಲ್ಲಿಸಬಹುದಾಗಿರುತ್ತೆ R R B B N C dot G O V dot ಇನ್ನಲ್ಲಿ. So in case ಏನಾದರೂ ನಿಮ್ಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮ್ಗೆ ತೊಂದರೆ ಆದರೆ ಈ ನಂಬರ್ಗೆ ಕಾಲ್ ಮಾಡಿದ್ರೆ ಅವರು ಕ್ಲಾರಿಫೈ ಮಾಡ್ತಾರೆ. ಇದು ಈ ನೋಟಿಫಿಕೇಶನ್ ಡೀಟೇಲ್ಸ್ ಆಗಿತ್ತು. ಸೊ ಇದೇ ರೀತಿ ಹೊಸ ಹೊಸ ನೋಟಿಫಿಕೇಶನ್ ಬಗ್ಗೆ ತಿಳ್ಕೋಬೇಕು ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.